ಗ್ರಾಮ ಪಂಚಾಯಿತಿಗಳು ಇವತ್ತು ಗ್ರಾಮ ಪಂಚಾಯಿತಿಗಳಾಗಿ ಉಳಿದಿದ್ದಾವ? ಇಲ್ಲ. ಸರ್ಕಾರಿ ಅಧಿಕಾರಿಗಳಿಗೆ ಬಂಗಾರದ ಮೊಟ್ಟೆಗಳಾಗಿದ್ದಾವೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈಗ ನಿಮ್ಮ ಮುಂದೆ ಇಡ್ತಿರುವ ಸ್ಟೋರಿ ಕೆ ಆರ್ ಹಳ್ಳಿಯ ಒಂದು ನೈರ್ಮಲ್ಯತೆ ಕಳೆದುಕೊಂಡಿರುವ ಹಳ್ಳಿಯ ಕತೆ. ಹೌದು, ಇಲ್ಲಿ ಅನುಷಾ ಎನ್ನುವ ಪಿ ಡಿ ಒ ಅಧಿಕಾರಿ ಒಬ್ಬರು ಕೆಲಸ ಮಾಡ್ತಾ ಇದ್ದಾರೆ. ನೈರ್ಮಲ್ಯತೆಗೆ ಸೊನ್ನೆ ಮಾರ್ಕ್ಸೇ ಕೊಡ್ಬೋದು. ಯಾಕಂದರೆ ಇಲ್ಲಿ ನೀವು ನೋಡ್ತಿರುವ ಟ್ಯಾಂಕಲ್ಲಿ ಎರಡು ಅಡಿಗಳಷ್ಟು ಪಾಚಿ ಕಟ್ಟು ಕೂತಿದೆ. ಇದಕ್ಕೆ ದನಕರುಗಳು ಸಹ ಬಾಯಿ ಹಾಕಲ್ಲ. ಆದರೆ ಈ ನೀರನ್ನು ಕೆ ಆರ್ ಹಳ್ಳಿಯ ಸಾರ್ವಜನಿಕರು ಕುಡಿಬೇಕು. ಎಂಥ ದೌರ್ಭಾಗ್ಯ ಅಲ್ವಾ? ಮೋರಿಗಳು, ಈ ಮೋರಿಗಳಲ್ಲಿ ನೀರು ಹರಿಯೋದಿಲ್ಲ, ಕೇವಲ ಸೊಳ್ಳೆಗಳು ಮಾತ್ರ ಇರ್ತವೆ. ಹೆಗಲೆತ್ತರಕ್ಕೆ ಸೊಪ್ಪು ಬೆಳೆದು ಕೂತಿದೆ. ಅವಶ್ಯಕತೆ ಇಲ್ದಿರೋ ಕಡೆ ಎರಡೆರಡು ಲೈಟ್ ಉರಿಯುತ್ತೆ, ಅವಶ್ಯಕತೆ ಇರೋ ಕಡೆ ಲೈಟೇ ಇಲ್ಲ. ಎಂಥ ದೌರ್ಭಾಗ್ಯ ಅಲ್ಲ ಕೆ ಆರ್ ಹಳ್ಳಿಯ ಸಾರ್ವಜನಿಕರ ಕತೆ. ಕೇಳೋರು ಯಾರು, ಅದನ್ನು ಹೇಳೋರು ಯಾರು? ಮೊನ್ನೆ ಮೊನ್ನೆ ಬಿಡದಿಲಿ ಒಂದು ಘಟನೆ ನಡೀತು. ತಹಸೀಲ್ದಾರ್ ಸಾಹೇಬರು ಇಲ್ಲಿ ವಾಯುಮಾಲಿನ್ಯ ಆಗ್ತಾ ಇದೆ ಅಂತ ಕಥೆ ಹೇಳಿ ಬಿಗ್ ಬಾಸ್ಗೆ ಬೀಗ ಹಾಕ್ಸ್ ಬಂದಂತಹ ಮಹಾಪುರುಷರಿದ್ದಾರೆ. ಅಲ್ಲಿ ನಮ್ಮನ್ನಾಳುವ ನಾಯಕರ ವೈಫಲ್ಯ ಎದ್ದು ಕಾಣ್ತಾ ಇದೆ. ಹಿರಿಯೂರು ಕ್ಷೇತ್ರದ ಶಾಸಕರಾದ ಶ್ರೀ ಡಾಕ್ಟರ್ ಸುಧಾಕರ್ ಅವರು ಎಲ್ಲಿದ್ದಾರೋ ಗೊತ್ತಿಲ್ಲ. ಈ ಒಂದು ಕ್ಷೇತ್ರದಲ್ಲಿ ಬರುವಂತಹ ಗ್ರಾಮ ಪಂಚಾಯಿತಿಗಳ ಕತೆ ಒಂದಲ್ಲ ಎರಡಲ್ಲ. ಇರುವಂತಹ ಪಿ ಡಿ ಒ ಅದೇನು ಕೆಲಸ ಮಾಡ್ತಾರೋ, ಅದೇನಕ್ಕೆ ಆಫೀಸಿಗೆ ಬರ್ತಾರೋ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣಿಸುತ್ತೆ. ಕೇವಲ ಸಂಬಳಕ್ಕೆ ಮಾತ್ರ ಕೆಲಸ ಮಾಡಿ ಮಿಕ್ಕಿದ್ದು ಗಿಂಬಳಗಳನ್ನ ಬಾಚ್ಕೊಂಡು ಮನೆಗೆ ಹೋಗಿ ಇವ್ರ ಪಾಡಿಗೆ ಇವರು ತಿಂದುಂಡು ಮಲಗಿಬಿಡ್ತಾರೆ ಅಂತ ಕಾಣಿಸುತ್ತೆ. ಆದರೆ ಸಾರ್ವಜನಿಕರ ಕಷ್ಟ ಕೇಳೋರು ಯಾರು ಸ್ವಾಮಿ? ಮಾನ್ಯ ಮುಖ್ಯಮಂತ್ರಿಗಳೇ, ಅಹಿಂದ ನಾಯಕರೇ, ನೀವು ಹೇಳ್ತೀರಾ ನಾನು ಬಡವರ ಪರ ಅಂತ. ಆದರೆ ಗ್ರಾಮದಲ್ಲಿ ಬದುಕ್ತಿರೋರು ತೊಂಬತ್ತು ಪ್ರತಿಶತ ಬಡವರೇ ಅಲ್ವಾ ಸ್ವಾಮಿ? ಆ ಬಡವರಿಗೆ ಕುಡಿಯೋದಕ್ಕೆ ಒಂದು ಶುದ್ಧ ನೀರು ಬೇಡವೆ? ಈ ರೀತಿಯ ಟ್ಯಾಂಕ್ ಪರಿಸ್ಥಿತಿ ಇದ್ದರೆ, ರೋಗಗಳು ಬರೆದಿದ್ದರೆ ಇನ್ನೇನು ಬರುತ್ತೆ? ಒಟ್ಟಾರೆಯಾಗಿ ಮುಂದಿನ ದಿನಗಳಲ್ಲಿ ನೈರ್ಮಲ್ಯತೆ ಕಳೆದುಕೊಂಡು ಬರೀ ಕಲುಷಿತದಲ್ಲೇ ಬದುಕಬೇಕಾದಂಥ ಸ್ಥಿತಿ ಇವತ್ತು ತಂದೊಡ್ಡಿದ್ದೀರ ಅಂದರೆ ತಪ್ಪಾಗಲಿಕ್ಕಿಲ್ಲ. ಈ ರೀತಿಯ ಭ್ರಷ್ಟ ಅಧಿಕಾರಿಗಳ ಮಧ್ಯದಲ್ಲಿ ಸಾರ್ವಜನಿಕರು ಕೇವಲ ರೋಗಗಳನ್ನ ಮಾತ್ರ ಪಡಿಬೋದು, ಆರೋಗ್ಯ ಪಡೆಯೋದು ತುಂಬ ಕಷ್ಟ ಅಂತ ಕಾಣಿಸುತ್ತೆ. ದಯವಿಟ್ಟು ಈ ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರು ನಿಮ್ಮ ಗ್ರಾಮದಲ್ಲೂ ಈ ರೀತಿಯ ಸಮಸ್ಯೆಗಳು ಇದ್ದೇ ಇರುತ್ತೆ. ನಿಮಗೆ ಆ ರೀತಿಯ ಸಮಸ್ಯೆಗಳು ಕಂಡು ಬಂದರೆ ದಯವಿಟ್ಟು ನಿಮ್ಮ ವಾಣಿಗೆ ವಿಷಯ ತಿಳಿಸಿ ಅದನ್ನು ಪ್ರಸಾರ ಮಾಡಿ ಸಾರ್ವಜನಿಕರ ಮುಂದೆ ಇಡುವ ಕೆಲಸ ಖಂಡಿತವಾಗ್ಲೂ ನಿಮ್ಮ ವಾಣಿ ಮಾಡುತ್ತೆ. ಇಲ್ಲಿಯವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.